ನೀವು ಕೂಡ ನಮ್ಮ ಉತ್ತರ Karnataka ಸ್ಪೆಷಲ್ ಆಗಿರುವಂತಹ ಬಿಳಿ ಹೋಳ್ಗಿನ ಒಮ್ಮೆ ತಿಂದು ನೋಡಿರಿ. ಇದಕ್ಕೆ ನಾವು ಅಳ್ಳಿಟ್ಟು ಚಪಾತಿನೂ ಅಂತ ಹೇಳ್ತೀವಿ, ಬಿಳಿ ಹೋಳ್ಗಿನೂ ಅಂತ ಕರಿತೀವಿ. ಹಂಗಂದ್ರೆ ಯಾವ ರೀತಿ ಮಾಡೋದು ಅಂತ ಹೇಳಿ ಲಾಗ್ನೇ ತೋರಿಸೇವ್ರಿ. ಮತ್ತು ಅಜ್ಜಿನ ಮಾಡತ್ತಾರ ನೋಡ್ರಿ ಇಲ್ಲೇ. ಎಷ್ಟು ಬುರು ಬುರು ಉಬ್ಬೆ ಮೆತ್ತಗೆ ಸಾಫ್ಟ್, ಅಗದಿ ಸಾಫ್ಟಾಗಿ. ಮತ್ತು ಸಣ್ಣ ಹುಡುಗರು ಇದ್ರಂತೂ ನೀವು ಇದು ಇದ್ರ ಜೊತೆ ರೀ ಅಂದ್ರೆ ಎಲ್ಲ ಪಲ್ಯಗಳು ಹೊಂತ ಮತ್ತು ಮೇನಾಗಿ ಸೀಕರ್ಣಿ ಹೊಂತದ್ರಿ. ಇಲ್ಲೇ ನಾವು ಸೀಕರ್ಣಿ ಜೊತೆ ಈ ಒಂದು ಬಿಳಿ ಹೋಳ್ಗೆನ ಮಾಡಿದ್ದು. ನೀವು ಕೂಡ ಈ ಅಂದ್ರೆ ಹೋಳ್ಗೆ ಮಾಡೋ ಬದ್ಲಿ ಈ ಥರ ಹೋಳ್ಗೆಯನ್ನು ಮಾಡಿರಿ. ಅಂದ್ರೆ ನಾವು ಹುಣ್ಗದ ಹೋಳ್ಗೆ ಮಾಡ್ತಾವಲ್ರಿ, ಅದ್ರ ಬದ್ಲಿ ಅಂದ್ರೆ ಅಳ್ಳಿಟ್ಟು ಚಪಾತಿ ಅಂತ ಹೇಳ್ತೀವಿ, ಬಿಳಿ ಹೋಳ್ಗೆ ಅಂತ ಹೇಳ್ತೀವಿ. ನೋಡಿರಿ ಎಷ್ಟು ಸ್ಮೂತಾಗಿ ಅಗದಿ ಎಷ್ಟು ಭಾರಿ ರೀ, ಕೈಯಾಗ ಮೆತ್ತಗೆ ಅಷ್ಟು ಇದಾಗತೈತಿ ಹಂಗೆ ಮಾಡಿದ್ದು. ಅಂದರೆ ಯಾವ ರೀತಿ ಮಾಡೋದಂತ ನೋಡೋಣ ನಡ್ರಿ. ಹಾಯ್ ಫ್ರೆಂಡ್ಸ್, ನಮಸ್ಕಾರ ರೀ ಎಲ್ಲರಿಗೂ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಚೆನ್ನಾಗಿದ್ದೀರಿ ಅಂತೇಳಿ ಅಂದ್ಕೊಂಡೀವಿ. ನಾವು ಕೂಡ ಸೂಪರ್ ಆಗಿದ್ದೀವಿ. ಇವತ್ತಿನ ವ್ಲಾಗ ಸ್ಟಾರ್ಟ್ ಮಾಡೋಣ ಬರ್ರಿ. ಅದೇ ರೀತಿ ರೀ ಅಜ್ಜಿ ಊರಿಂದ ಬಂದಿದ್ರು, ಅವ್ರು ಊರಿಗೆ ಹೊಂಟಿದ್ರು. ಅದ್ರ ಸಂಬಂಧ ನಾವು ಇಲ್ಲೇ ಹೂ ಒಂದು ಸ್ವಲ್ಪ ಮಾಡೀನಿ. ಆನಂತರ ಇನ್ನು ಒಂದು ಸ್ವಲ್ಪ ಹೋಳ್ಗೆ ಅಂತಂದ್ರೆ ಹುಣ್ಗುದು ಬೇಡ ಅನ್ನಕತ್ತರು. ಹಾಗಾಗಿ ಹಳ್ಳಿ ಚಪಾತಿ ಅಂತ ಹೇಳ್ತೀವಿ, ಬಿಳಿ ಹೋಳ್ಗೆ ಅಂತ ಹೇಳ್ತೀವಿ, ಅದನ್ನು ಮಾಡೋಣ ಅಂತ ಹೇಳಿ ಅಂದರು. ಅದಕ್ಕಾಗಿ ಹೆಂಗೆ ಹೆಂಗೆ ಮಾಡೋದು ಅಂಥೇಳಿ ನೋಡಿ ಬರೋಣ್ರಿ. ಮತ್ತು ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆದ್ರೆ ಪ್ಲೀಸ್ ಲೈಕ್ ಮಾಡಿರಿ. ಮತ್ತು ಇನ್ನೊಂದು ಏನಂದ್ರೆ, ನಾನು ಮನೆಯೊಳಗೆ ಜಾಸ್ತಿ ಕೂದಲ ದಪ್ಪದವ್ರಿ, ಶೆಕೆ ಆಕತಿ. ಅದಕ್ಕಾಗಿ ನಾನು ಈ ಹೂ ಮಾಡಿರ್ತಾನೆ ದೇವ್ರಿಗೆ ಏರಿಸ್ತಾನು. ಒಂದೆರಡು ಏನು ಉಳಿರ್ತಾವ ಅವನ್ನ ಅಷ್ಟೇ ಪಿನ್ನ ಹಾಕಿ ಇಟ್ಕೊಂಡಿರ್ತಾನು. ಜಾಸ್ತಿ ನಾನು ಮನೆಯೊಳಗೆ ತುರ್ಬ ಹಾಕೋತಾರಲ್ಲ ಅಂತಾರಲ್ಲ, ಹಂಗೆ ತುರ್ಬ ಹಾಕೋತಾನು. ಎಲ್ಲಾರು ಹೋಗೋದಿದ್ರೆ ಹೂ ಇಟ್ಕೊಂಡು ಹೋಗ್ತಾನು. ಹಂಗಂದ್ರೆ ಚಪಾತಿ ಹಿಟ್ಟನ್ನು ಇಲ್ಲೇ ನೋಡಿರಿ ಸಾನಿಸಿಟ್ಟು ಒಂದು ಸ್ವಲ್ಪ ಎಣ್ಣೆ ಆನಂತರ ಉಪ್ಪು ಹಾಕಿ ಅಷ್ಟೂ ಚೆಂದಾಗಿ ಮಿಕ್ಸ್ ಮಾಡಬೇಕು. ಅಜ್ಜಿ ನಾನು ನಾತಂಗಪ್ಪ ಮೆತ್ತಗ ಅಂತೇಳಿ ಅಜ್ಜಿ ನಾನು ನಾದತ್ತಿದ್ರು. ಇದಕ್ಕೆ ನೀವು ಅರಿಶಿನ, ಒಬ್ಬರು ಅರಿಶಿನ ಹಾಕ್ತಾರೆ, ಅರಿಶಿನ ಹಾಕೋದೇನು ಬೇಡ ರೀ. ಯಾಕಂದ್ರೆ ಇವು ಮೊದಲೇ ಹೇಳಿ ಕೇಳಿ ಬಿಳಿ ಹೋಳ್ಗೆ. ಅದಕ್ಕಾಗಿ ಇಲ್ಲೇ ಪೂರ್ತಿ ಏನಂತಂದ್ರೆ ಅಗದಿ ಗಟ್ಟಿನೂ ಅಲ್ಲ, ಅಗದಿ ತಿಳುನೂ ಅಲ್ಲ, ಹಂಗೆ ನೋಡ್ರಿ. ಇಲ್ಲೇ ಕೈಯಾಗ ನೀರನ್ನು ಚಿಮ್ಣಿಸಿ, ಅಂದ್ರೆ ಫುಲ್ ಒಮ್ಮೆಗೆ ಹಾಕಂಗಿಲ್ಲ, ಕೈಯಾಗ ತಂದು ನಿಸಿಸಿ ಹಾಕಿ ನೋಡ್ರಿ ಅಜ್ಜಿ ನಾದತ್ತಾರಲ್ರಿ, ಹಂಗೆ ನಾದಬೇಕು. ಯಾಕಂತಂದ್ರೆ ನೀವು ಒಮ್ಮೆಗೆ ಭಾಳಷ್ಟು ನೀರು ಹಾಕೊಂಡ್ರೆ ಅದೇನು ಗಟ್ಟಿ ಆಕತ್ತೆ ತಿಳು ಆಕತ್ತೆ ಅನ್ನೋದು ಗೊತ್ತಾಗೋಲ್ಲ. ಅದಕ್ಕಾಗಿ ನೀವು ಕೂಡ ಈ ಮೆಥಡನ್ನು ಫಾಲೋ ಮಾಡಿರಿ. ಮತ್ತು ಅಜ್ಜಿ ಬಂದ್ಗಳು ಹೇಳ್ಯಾರ್ರಿ, ನಾನು ಭಾಳ ರೆಸಿಪಿ ಅದ, ನಾನು ಇನ್ನೂ ಹಳೆ ಕಾಲದ್ದು ಎಲ್ಲ ಮಾಡಿ ತೋರಿಸ್ತೇನೆ ಅಂದಾರು. ಅದಕ್ಕೆ ಊರಿಂದ ಬಂದ್ಗಳು ನಿಮ್ಗೆ ತೋರಿಸ್ತೇವ್ರಿ. ಇನ್ನಟ ಏನಂತಂದ್ರೆ ನಮ್ಮ ಇದ್ರಾಗ ಹೊಲ್ದಾಗ ಮಾಡ್ಬೇಕಂತ ಅನ್ನತ್ತೇವ್ರಿ ನಾವು ಎಲ್ಲಾರು ಕುಕ್ಕಿಂಗ್ ರೀ. ಅದಕ್ಕಾಗಿ ನೀವೆಲ್ಲರೂ ಕಾಮೆಂಟ್ ಮಾಡಿ ಹೇಳ್ರಿ, ಮನ್ಯಾಗ ಮಾಡೋದು ಚಲೋನ ಹೊಲ್ದಾಗ ಮಾಡೋದು ಚಲೋನ ಅನ್ನೋದು ಕೂಡ ಕಾಮೆಂಟ್ ಮಾಡಿ ಹೇಳ್ರಿ. ಇಲ್ಲೇ ನಾವು ಚಪಾತಿ ಹಿಟ್ಟು ನಾದಿಟ್ಟು ರೀ. ಈಗ ಬಿಳಿ ಹೋಳ್ಗಿಗೆ ಮೇನ್ ಬೇಕಿದ್ದಂದ್ರೆ ಜೋಳದ ಹಿಟ್ಟು ರೀ. ಹುಣ್ಗದ ಹೋಳ್ಗಿಗೆ ನಾವು ಏನು ಮಾಡ್ತೀವಿ, ಬ್ಯಾಳೆ ಕುದಿಸಿ ಬೆಲ್ಲ ಹಾಕಿ ಮಾಡ್ತೀವಿ. ಆದ್ರೆ ಬಿಲ್ಲೆ ಏನಂತಂದ್ರೆ ಜೋಳದ ಹಿಟ್ಟು ಬೇಕು. ಜೋಳದ ಹಿಟ್ಟನ್ನು ನಾವು ಪೂರ್ತಿ ಸಾನೆ, ನಾನು ಏನಲ್ರಿ ನಮ್ಮ ಮನ್ಯಾಗ ಹಿಟ್ಟನ್ನು ನಾನು ಫಸ್ಟ್ ಟೈಮ್ ಸಾನಿಸಿಟ್ಟಿರ್ತಾನೆ, ಮತ್ತೊಮ್ಮೆ ಏನಂಕು ಏನೋ ನುಸಿ ಪಸಿ ಬಿದ್ದಿರ್ತಾವಲ್ಲ ಅಂಥೇಳಿ ಅದನ್ನು ಸಾನಿಸ್ತೇನೆ. ಇಲ್ಲೇ ನೀರಿಟ್ಟು ಅದಕ್ಕೆ ಉಪ್ಪು ಗಿಪ್ಪ ಏನು ಹಾಕತ್ತಿಲ್ಲ. ಒಬ್ಬೊಬ್ಬರ ಉಪ್ಪು ಹಾಕ್ತಾರೆ, ಅಂದ್ರೆ ಈಗಾಗಲೇ ಚಪಾತಿ ಹಿಟ್ಟಿಗೆ ನಾವು ಉಪ್ಪು ಹಾಕೇವು ಗೋಧಿ ಹಿಟ್ಟಿಗೆ, ಅದಕ್ಕೆ ಇದಕ್ಕೆ ಉಪ್ಪು ಹಾಕತ್ತಿಲ್ಲ. ಇಲ್ಲಿ ಇದನ್ನು ಹೆಂಗಂದ್ರೆ ಅಗದಿ ಫುಲ್ ಗಟ್ಟಿಗೆ ಹಂಗೆ ತಿರುಗಬೇಡ್ರಿ, ಮೀಡಿಯಮ್ ಅಂದ್ರೆ ಅದು ಮತ್ತೆ ಹೊಳ್ಳಿ ಒಂದು ಸ್ವಲ್ಪ ಕುದಿಬೇಕ್ರಿ ಅದು. ಅಂದ್ರೆ ಒಂದು ಸ್ವಲ್ಪ ಗ್ಯಾಸನ್ನು ಲೋ ಫ್ಲೇಮ್ದಾಗ ಇಟ್ಕೊಂಡು ಇನ್ನೊಂದು ಸ್ವಲ್ಪ ಕುದಿಸ್ಬೇಕಾಕತ್ ನೀವು. ಅದಕ್ಕೆ ಆದಷ್ಟು ನಾ ಇಲ್ಲಿ ತೋರಿಸ್ತವಲ್ರಿ ಆ ಮೆಥಡ್ ಒಳಗೆ ನೀವು ಹಿಟ್ಟನ್ನು ಹಾಕೋಬೇಕಾಕತಿ.
ನಿಮಗೆ ಹಿಟ್ಟನ್ನು ಸಾನಿಸಿ ಇಟ್ಕೋರಿ, ನೋಡ್ಕೊಂಡು ಹಾಕ್ರಿ. ಒಮ್ಮೆಲೆ ಭಾಳ ಹಾಕಿ ಗಟ್ಟಿ ಫುಲ್ ಗಟ್ಟಿ ಮಾಡಕ್ಕೆ ಹೋಗ್ಬೇಡ್ರಿ. ಕಡಿಮೆ ಆತಂದ್ರೆ ಮತ್ತೆ ಹಾಕೋಬೋದು, ಆದ್ರೆ ಹೆಚ್ಚಾತಂದ್ರೆ ಮತ್ತು ಬಿಸಿನೀರು ಕಾಸ ಹಾಕ ಎಲ್ಲ ರಾಡ್ಯಾಕತ್ತದ. ಅದಕ್ಕೆ ಅಂಥದ್ದೆಲ್ಲ ಬೇಡ ರೀ. ಫಸ್ಟ್ ನಾವು ನೋಡಿರಿ ಹಿಂಗಾಗಿತ್ತು ಅಂದ್ರೆ ತಿಳುವಕತ್ತಂತೇಳಿ ಮತ್ತಷ್ಟು ಹಿಟ್ಟನ್ನು ಹಾಕಿ ಅಷ್ಟೂ ಗರ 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 ತಿರುವುದ್ರಿ. ನೀವು ಎಷ್ಟು ಗರ ಗರ ತಿರುವುತಿರಲ್ಲ ಅಷ್ಟು ಜಿಗಟು ಜಾಸ್ತಿ ಆಕತಿ. ಮತ್ತು ಇನ್ನೊಂದು ಏನಂದ್ರೆ ಹಿಟ್ಟು ಸ್ವಲ್ಪ ಬೀಳ್ತತಿ, ನೀವು ಅಡ್ಜಸ್ಟ್ ಮಾಡ್ಕೋಬೇಕು. ಯಾಕಂದ್ರೆ ಹಿಟ್ಟು ಬೀಳ್ತತಿ ಹಂಗೆ ಹಿಂಗೆ ಇಟ್ಕೊಲ್ಲ. ಯಾಕಂತಂದ್ರೆ ಎಲ್ಲ ಕೆಲಸ ಆದ್ಮೇಲೆ ಒರೆಸ್ತೇವಲ್ಲ ರೀ, ಅದನ್ನೇನು ಟೆನ್ಷನ್ ಮಾಡ್ಕೊಂಗಿಲ್ಲ. ಈಗ ನೋಡಿರಿ ಮತ್ತಷ್ಟು ಹಿಟ್ಟು ಹಾಕತ್ತೇವಿ. ಹಿಟ್ಟು ಹಾಕಿ ಮತ್ತಷ್ಟು ನಿಮ್ಮ ಎಷ್ಟು ಶಕ್ತಿ ಇರ್ತೈತಲ್ಲ ಅಷ್ಟು ಹಾಕಿ ಗರ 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 ತಿರುವ್ರಿ. ತಿರುವಿದ ನಂತರ ಏನಾಕತ್ತಂದ್ರೆ ಅದು ಫುಲ್ ಜಿಗಟು ಬರ್ತೈತಿ ಹಿಟ್ಟು. ಮತ್ತು ಇನ್ನೊಂದು ಏನಂತಂದ್ರೆ ನೀವು ಹೆಚ್ಚದರ ಹರಿಯೋದು ಪರಿಯೋದು ಏನೂ ಆಗೋದಿಲ್ಲ ರೀ. ಅಷ್ಟು ಸಾಫ್ಟಾಗಿ ಮೆತ್ತಗೆ ಬರ್ತಾವೆ. ಏನಲ್ರಿ ಮಾವಿನ ಹಣ್ಣು ಸಿಕ್ಕರ್ನಿ ಜೊತೆ ಮಸ್ತ್ ಅಂದ್ರೆ ಮಸ್ತ್ ಇರ್ತೈತಿ. ನಾಳೆ ಅಂದ್ರೆ ನಾಳೆ ಲಾಗ್ನ್ಯಾಗ ಪೂರ್ತಿ ಈ ಇದನ್ನು ತಿರುವುದು ಅದನ್ನು ಇದನ್ನು ಎಲ್ಲ ಹಾಕ್ತೇವೆ ಅಂತಂದ್ರೆ ಮಾವಿನ ಹಣ್ಣು ಸೀಕರ್ಣಿ ಮಾಡೋದು ಹೆಂಗೆ, ಬಿಳಿ ಹೋಳ್ಗೆ ಯಾವ ರೀತಿ ಮಾಡೋದು ಅನ್ನೋದನ್ನೆಲ್ಲ ಪೂರ್ತಿ ನಾಳೆ ಲಾಗ್ನ್ಯಾಗ ಹಾಕ್ತಾನೆ. ಇವತ್ತು ಕೇವಲ ಬಿಳಿ ಹೋಳ್ಗಿದಷ್ಟು ಹಾಕ್ಯಾನ. ಅದಕ್ಕೆ ನೋಡಿರಿ, ಇಷ್ಟ ಆದ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಅದೇ ರೀತಿ ರೀ ಕಾಮೆಂಟ್ ಕೂಡ ಮಾಡಿರಿ. ನೋಡಿರಿ ಹೀಗೆಲ್ಲ ಆತು. ಇದನ್ನು ನಾವೀಗ ಏನು ಮಾಡೋಣ ಅಂದ್ರೆ ಒಂದು ಪ್ಲೇಟ್ ಮುಚ್ಚೆ ಇಡೋಣ್ರಿ. ಒಂದು ಸ್ವಲ್ಪ ಬೇಯಲಿ, ಅಂದ್ರೆ ಹಸಿ ಬಿಸಿ ಆಕತ್ತಲ್ಲ, ಅದಕ್ಕಾಗಿ ಒಂದು ಸ್ವಲ್ಪ ಬೇಯಲಿ. ನಮ್ಮ ಹಿಟ್ಟೆಲ್ಲ ಏನಾಯ್ತಂದ್ರೆ ಈಗ ಒಂದು ಸ್ವಲ್ಪ ನೀವು ಇನ್ನಿತರ ಕೆಲಸ ಒಂದು ಹತ್ತು ಹದಿನೈದು ನಿಮಿಷ ಬಿಡಿರಿ. ಯಾಕಂದ್ರೆ ಚಪಾತಿ ಹಿಟ್ಟು ನೆನಿಬೇಕ್ರಿ ಅದು. ಅದಕ್ಕೆ ಒಂದು ಹತ್ತು ಹದಿನೈದು ನಿಮಿಷ ಬಿಡ್ರಿ, ಇದು ಆರ್ತತಿ. ಈಗ ನಾವು ಚಪಾತಿ ಹಿಟ್ಟಿತ್ತಲ್ರಿ, ಅದನ್ನು ನಾವು ಅಷ್ಟೂ ಮಿಜ್ಕೊಂಡು ಸಣ್ಣ ಸಣ್ಣ ಉಳ್ಳಿ ಹಂಗೆ ಹರ್ಕೊಂಡ್ರಿ. ಇಷ್ಟು ಉಳ್ಳಿ ಹರ್ಕೊಂಡ ನೋಡ್ರಿ ನಾನು ಚಪಾತಿ ಹಿಟ್ಟಿಗೆ ಇಷ್ಟು ಉಳ್ಳಿ ಹರ್ಕೊಂಡನು. ಇಲ್ಲೇ ಅಜ್ಜಿನ ಮಾಡತ್ತಿದ್ರು, ಆದ್ರೆ ಅಜ್ಜಿನ ನನ್ನ ಅಡುಗೆ ಮನೆಗೆ ಬಂದ್ರೆ ನನ್ನ ಮಗಳಾಕಿನ ಅಡ್ಡಾಡಕ್ಕೆ ಹೋಗೋಣ ಬಾ ಅಂತ ಕರ್ಕೊಂಡು ಹೋಗ್ಯಾಳ. ಅದಕ್ಕಾಗಿ ಅಜ್ಜಿ ಒಂದು ಎರಡು ಮಾಡಿಳು ತೋರ್ಸಿಳು ನನಗೆ. ಹಾಗಾಗಿ ನಾನು ಮುಂದಿನ ಮಾಡಾಕತ್ತೀನಿ ನೋಡ್ರಿ. ಇಲ್ಲೇ ಹೆಂಗಂದ್ರೆ ನೀವು ಏನು ಹುಣಗುದು ಹುಳಿ ತುಂಬ್ತಿರಲ್ಲ ಅದು ಸೇಮ್ ಹುಳಿ ತುಂಬ್ರಿ. ಒಂದು ಸ್ವಲ್ಪ ಕೈಗೆ ಎಣ್ಣೆ ಹಚ್ಕೋರಿ, ಯಾಕಂದ್ರೆ ಕೈಗಿದು ಹಿಟ್ಟದು ಹತ್ತತ್ತಂತೇಳಿ. ಮತ್ತು ಇನ್ನೊಂದು ಏನಂತಂದ್ರೆ ಎಣ್ಣೆ ಹಚ್ಕಿಂತ ಅಂದ್ರೆ ಎಣ್ಣೆ ಹೆಚ್ಚೆ ಲಟ್ಸೋಕ್ಕಿಂತ ನೀವು ಜೋಳದ ಹಿಟ್ಟು ಹಚ್ಚಿ ಲಟ್ಟಿಸ್ರಿ, ಮಸ್ತ್ ಅಂದ್ರೆ ಮಸ್ತ್ ಇರ್ತೈತಿ. ಮ್ಯಾಗ ಒಂದು ಸ್ವಲ್ಪ ಎಣ್ಣೆ ಹಚ್ಚಿ ಬೇಯಿಸಿರಂತೂ ಸೂಪರಾಗಿರ್ತೈತೆ ರೀ. ನೀವು ಹಿಟ್ಟು ಹಚ್ಚೋದು ಬೆಟರ್ ರೀ, ಯಾಕಂತಂದ್ರೆ ಜಾಸ್ತಿ ಎಣ್ಣೆ ನಮ್ಮ ಮನ್ಯಾಗ ಎಣ್ಣೆ ಹೆಚ್ಚು ಯೂಸ್ ಮಾಡಲ್ಲಲ್ರಿ. ಹಾಗಾಗಿ ನಾವು ಸ್ವಲ್ಪ ಹಿಟ್ಟು ಹಚ್ಚಿ ನೋಡಿರಿ. ನೀವು ಎಣ್ಣೆ ಹೆಚ್ಚು ಮಾಡ್ತಂದ್ರೆ ಎಣ್ಣೆ ಹೆಚ್ಚು ಮಾಡ್ಬೋದು, ಅದು ನಡಿತೈತಿ. ನಾವು ಸ್ವಲ್ಪ ಎಣ್ಣೆ ಅವಾಯ್ಡ್ ಮಾಡ್ತೇವೆ ರೀ. ಮೊದಲು ಏನಲ್ರಿ ನಾವು ದಪ್ಪಗತ್ತವಲ್ಲ, ಅದ್ರ ಸಂಬಂಧ ಆದಷ್ಟು ಎಣ್ಣೆಯನ್ನು ಕಡಿಮೆ ಯೂಸ್ ಮಾಡ್ತೇವೆ ನೋಡಿರಿ. ಇಷ್ಟು ಅಂದ್ರೆ ನೀವು ಕೈಯಾಗ ತೊಗೊಂಡ್ರೆ ಯಾಕಡೆ ತಿಳು ಯಾಕಡೆ ದಪ್ಪ ಅನ್ನೋದು ಗೊತ್ತಾಕತಿ. ಅದಕ್ಕೆ ಕೈಯಾಗ ತೊಗೊಂಡು ನೋಡಿರಿ ಯಾಕಡೆ ದಪ್ಪ ಆಗೈತಿ ತಿಳು ಆಗೈತೆ ಅನ್ನೋದನ್ನು.
ಈಗ ತೆಮಿ ಅಂತೂ ಕಾದತಿ, ತೆಮಿಗೆ ಒಂದು ಸ್ವಲ್ಪ ಎಣ್ಣೆ ಹಾಕ್ರಿ. ಆಮೇಲೆ ನೋಡಿರಿ ಇಷ್ಟು ಎಣ್ಣೆ ಹಾಕ್ರಿ, ಭಾಳ ಎಣ್ಣೆ ಏನು ಹಾಕೋದಿಲ್ಲ. ಒಬ್ಬೊಬ್ರು ಫುಲ್ ಎಣ್ಣೆ ಎಣ್ಣೆ ಬಡಕ್ ಮಾಡ್ತಾರೋ, ನಮ್ಗೆ ಇಷ್ಟ ಆಗಂಗಿಲ್ಲ. ಮತ್ತು ತಪ್ಪು ತಿಕ್ಕೋಬೇಡ್ರಿ ನೀವು, ಹಂಗೆ ತಿನ್ನೋರು ತಿನ್ನಿರಿ ನಡಿತೈತಿ. ಮತ್ತು ಒಬ್ಬೊಬ್ರು ಅಗ್ದಿ ತುಳು ಇರ್ತಾರೆ ರೀ. ನಮ್ಮ ಮನೆ ಅಂತ್ಯಾಗ ನಮ್ಮಲ್ಲಿ ತವ್ರ ಮನ್ಯಾಗ ರೀ ತುಳು ಅದಾರ ರೀ, ತುಪ್ಪದಾಗ ಚಪಾತಿ ಮಾಡ್ಕೋತಾರೆ ಅಂದ್ರೆ ತುಪ್ಪ ಒಂದು ಸ್ಪೂನ್ ಅಷ್ಟು ಹಾಕಿ ಬೇಯ್ಸ್ಕೊತಾರೆ ರೀ. ಮತ್ತು ಅದನ್ನೆಲ್ಲ ತಿಂದು ಮತ್ತು ತೆಳ್ಳಗೆ ಬೆಳ್ಳಗೆ ಇರ್ತಾರಪ್ಪ. ಅವ್ರು ಪೂರ್ತಿ ತೆಳ್ಳಗನ ಇರ್ತಾರೆ ಬಳ್ಳಿ ಹಂಗೆ. ನಾವು ಎಂಥ ಶರೀರ ಯಾಂಬಲ್ಪ ನಮ್ಮದಂತೂ. ಎಷ್ಟು ಅವಾಯ್ಡ್ ಮಾಡ್ತೇವೆ ಎಣ್ಣೆ ಗಿಣ್ಣೆ ಎಲ್ಲ, ಆದರೂ ನಮ್ಮ ಶರೀರ ಏನು ದಪ್ಪಗ್ಯಾವಲ್ಲ ರೀ, ಅದಕ್ಕೆ ಮೇನ್ ರೀ. ಆನಂತರ ನೋಡಿರಿ ಚಪಾತಿ ಎಷ್ಟು ಸಾಫ್ಟಾಗಿ ಹೆಂಗೆ ಬಂದಾವ. ಇಲ್ಲೇ ಒಂದೇಕೆ ಒಂದನೇದು ಚಪಾತಿ ಇದಾಗಿತ್ತು, ಅದನ್ನೆಲ್ಲ ಬಿದ್ದೀನಿ ಎಲ್ಲ ಅಂದ್ರೆ ತೆಗ್ದೀನಿ, ಅದೆಲ್ಲ ಬಿದ್ದತ್ ನೋಡ್ರಿ ಈಚೆ ಕಡೆ. ನೋಡಿರಿ ಚಪಾತಿ ಎಷ್ಟು ಮಸ್ತಾಗಿ ಮಸ್ತಾಗಿ ಬಂದಾವ್ರಿ. ಇದ್ರ ಜೊತೆ ನೀವು ಏನಲ್ರಿ ಪಲ್ಯ ಹಚ್ಕೊಂಡು ತಿನ್ನಿರಿ. ಹುಡುಗರಿಗೆ ಮೇನಾಗಿ ಚಿಕನ್ ಹಚ್ಕೊಂಡು ತಿನ್ಬೇಕು ನೋಡಿರಿ, ಮಸ್ತ್ ಅಂದ್ರೆ ಮಸ್ತ್ ಇರ್ತೈತಿ. ಬರೀ ಮಸ್ತ್ ಮಸ್ತ್ ಅಂತೇವೆ ಅಂದ್ರೆ ನಾವು ಏಕ ಬರೀ ಏನಾರು ತಿಂದು ಮಸ್ತ್ ಆಗೈತೆ ಅಂತ ಹೇಳ್ತಾವ್ರಿ, ನಾವು ಅದಕ್ಕೆ ಮಸ್ತ್ ಮಸ್ತ್ ಅಂತೇವ್ರಿ. ಎಲ್ಲರೂ ಸೂಪರ ಮತ್ತು ಇಂಥ ಅಡ್ಡಿ ಇಲ್ಲ ಅಂತಾರಲ್ರಿ, ಹಂಗೂ ಆಗೈತೆ ಅಂತ ತಿಕ್ಕೋರಿ. ಏನಲ್ರಿ ಈ ಒಂದು ವ್ಲಾಗ, ಈ ಒಂದು ರೆಸಿಪಿ ಇಷ್ಟ ಆದ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಅದೇ ರೀತಿ ಎಲ್ಲರೂ ಸಪೋರ್ಟ್ ಮಾಡತ್ತೀರಿ, ಹಿಂಗೆ ಸಪೋರ್ಟ್ ಮಾಡ್ಕೊತ ಇರ್ರಿ. ಮತ್ತು ಮಿಸ್ ಮಾಡ್ದೆ ವಿಡಿಯೋನ ಸ್ಕಿಪ್ ಮಾಡ್ದೆ ಮಿಸ್ ಮಾಡ್ದೆ ನೋಡಿರಿ. ಬಾಯ್ ರೀ.